ಶಿರಾ ತಾಲೂಕಿನ ತೊಗರಗುಂಟೆ ಗ್ರಾಮದ ಪ್ರಸಿದ್ಧ ಶ್ರೀ ಅಮ್ಮಾಜಮ್ಮ ದೇವಸ್ಥಾನಕ್ಕೆ ಮಂಗಳವಾರ ಭೇಟಿ ನೀಡಿದ ಚಿತ್ರದುರ್ಗ ಲೋಕಸಭಾ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಶ್ರೀ ಅಮ್ಮಾಜಮ್ಮ ದೇವಿಯ ದರ್ಶನ ಪಡೆದರು. ಜೆಡಿಎಸ್ ಹಿರಿಯ ಮುಖಂಡ ಆರ್. ಉಗ್ರೇಶ್, ಮದಲೂರು ನರಸಿಂಹಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಟಿಡಿ ಮಲ್ಲೇಶ್, ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಡಿ ನರಸಿಂಹಮೂರ್ತಿ, ಮಾಜಿ ಉಪಾಧ್ಯಕ್ಷ ನಾಗರಾಜಪ್ಪ, ಸದಸ್ಯ ಚಂದ್ರಶೇಖರ್, ಬಿಜೆಪಿ ನಗರ ಅಧ್ಯಕ್ಷ ಗಿರಿಧರ, ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಕುಮಾರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲೊಂದು ಮೂರ್ನಾಲ್ಕು ಪಂಚಾಯತಿ ಇತ್ತಲ್ಲಣ್ಣ, ಅಣ್ಣ, ಮೂರ್ನಾಲ್ಕು ಪಂಚಾಯತಿ ಪೂರ್ತಿ J D S full
total total polling ಅಲ್ಲಿ ಏಯ್ಟಿ ಪರ್ಸೆಂಟ್ ಆಯ್ತು sir. Eighty percent total polling ಅಲ್ಲಿ ಆಯ್ತು.
ಇವತ್ತಿವರೆಗೂ ಅವ್ರು ಇದಕ್ಕೆ ಹಾಕಿಲ್ಲ ಸರ್, ಒಂದು ನಾಲ್ಕು ಪಂಚಾಯತಿ.
ಮಾಡಿ ಸಿರಾ ಎಷ್ಟು ಲೀಡ್ ಮಾಡ್ತೀರಿ?
ದೇವಿ ಅನುಗ್ರಹ ಪ್ರಾಪ್ತಿರಸ್ತು, ಸಾ ಕುಟುಂಬ ಪರಿವಾರ ಆಯುರಾರೋಗ್ಯ ಪ್ರಾಪ್ತಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ಪ್ರಾಪ್ತಿರಸ್ತು.
ನಮ್ಮ ಪಕ್ಷದ ಈ ನಮ್ಮ ಜೆ ಡಿ ಎಸ್ ಹಾಗೂ ದೇಶದ ಬಗ್ಗೆ ಎಲ್ಲ.
ಏ ಕುಮಾರ, ಕುಮಾರ, ಬಾರ ಇಲ್ಲಿ. ಬಾರೋ ಶ್ರೀಧರ ಅಂತ.
ಬಾರ ಮೂರ್ತಿ.
ನೀವು ಲೋಕಲ್ ಕೆಲಸ ಮಾಡೋರು ನೀವೇ. ಬಬಣ ಮಾತಾಡ.